ಫ್ರೆಂಡ್ಸ್, ನನಗೊಬ್ಬರು ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು. ಸಬ್ ಫ್ರೆಂಡ್ಸ್, ನಾನು ಈ ಹ್ಯಾಂಡ್ ಬ್ಯಾಗ್ಸ್ನ ಯಾವ ಆ್ಯಪಿಂದ ಪರ್ಚೇಸ್ ಮಾಡಿದ್ದು ಅಂತ ಅಂದರೆ ಖಂಡಿತ ಇದ್ರ ಪ್ರೈಸ್ ನೀವು ಕೇಳಿದರೆ ಖಂಡಿತ ಶಾಕ್ ಆಗ್ತೀರಾ ಎಷ್ಟು. ಇದ್ರ ಜೊತೆ ನಾನು ಶೋ ಐಟಮು ಕೂಡ ಈ ಥರದ್ದೆಲ್ಲ ತಗೊಂಡಿದ್ದೀನಿ. ಜಸ್ಟ್ ಇದು.
Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಇದು ಮಂಡೇ ವ್ಲಾಗ್ ಆಗಿರುತ್ತೆ, ಅಂದರೆ ಈವ್ನಿಂಗ್ ವ್ಲಾಗು ಮಂಡೇ. ಸೊ ನನ್ನ ಸಬ್ಸ್ಕ್ರೈಬರ್ಸ್ ಒಬ್ಬರು ಕೇಳಿದ್ರು ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಅವರಿಗೆ ಇದು ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾದರೆ ಬನ್ನಿ ಆ ವಿಡಿಯೋನ ಶುರು ಮಾಡೋಣ.
ಫ್ರೆಂಡ್ಸ್, ನನಗೊಬ್ಬರು ಸಬ್ಸ್ಕ್ರೈಬರು ಕಮೆಂಟ್ ಮಾಡಿದರು. ಸಬ್ಸ್ಕ್ರೈಬರ್ಸು ಅನ್ನೋದಕ್ಕಿಂತ ನನ್ನ ಫ್ರೆಂಡ್ ಅಂತಲೇ ಹೇಳ್ಬೋದು. ಅವರು ಕಮೆಂಟ್ ಮಾಡಿದರು, ನೀವು ಯೂಸ್ ಮಾಡ್ತೀರಲ್ಲ ನೋಡಿ, ಒಂದು ಎರಡು ಮೂರು ವೀಡಿಯೋದಲ್ಲಿ ಯೂಸ್ ಮಾಡಿದರೆ ಹ್ಯಾಂಡ್ ಬ್ಯಾಗು, ಅದನ್ನು ಅದ್ರ ಬಗ್ಗೆ ವೀಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ರೀತಿ ಕಮೆಂಟ್ ಮಾಡೋದ್ರಿಂದ ನನಗೊಂದು ಟಾಪಿಕ್ ಸಿಕ್ದಂಗಾಗುತ್ತೆ, ಒಂದು ಕಂಟೆಂಟ್ ಸಿಕ್ದಂಗಾಗುತ್ತೆ ವೀಡಿಯೋ ಮಾಡಲಿಕ್ಕೆ. ಈ ನಡುವೆ ನನಗೂ ಕೂಡ ಯೋಚನೆ ಆಗ್ತಾಯಿತ್ತು, ಏನಪ್ಪ ವೀಡಿಯೋ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಈ ರೀತಿ ನೀವು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡೋದ್ರಿಂದ ನನಗೂ ಖುಷಿ ಆಗುತ್ತೆ. ಓ, ಇಂಥದ್ರ ಬಗ್ಗೆ ಇವರು ಕೇಳ್ತಾ ಇದ್ದಾರೆ, ನನಗೂ ಮಾಡಬೇಕು ಅನ್ನೋದೊಂದು ಕಾನ್ಸಂಟ್ರೇಟ್ ಬರುತ್ತೆ. ಸೊ ಹಂಗಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ನಾನು ನೀವು ಕೇಳಿದ್ರಲ್ಲ, ಇದೇ ಹ್ಯಾಂಡ್ ಬ್ಯಾಗ್ಸು ತುಂಬ ಚೆನ್ನಾಗಿದೆ, ತುಂಬ ವರ್ತೇಬಲ್ ಅಂತ ಅನಿಸುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾವು ಕೊಡೋ ಪ್ರೈಸಿಗೆ ಇಷ್ಟು ರೀಸನಬಲಾಗಿ ಇರೋ ಪ್ರೈಸಿಗೆ ಇಂಥ ಪ್ರಾಡಕ್ಟ್ ಸಿಕ್ಕಿರೋದು ಖುಷಿ ಅನಿಸುತ್ತು ನನಗೆ. ನನಗೆ ಈ ನಡುವೆ ಸಿಕ್ಕಾಪಟ್ಟೆ <laughs> ಫೇವರ್ ಆಗಿಬಿಟ್ಟಿದೆ ಇದು. ಆ್ಯಂಡ್ ನನ್ನ ಹತ್ರ ಇದೇ ಬ್ಯಾಗ್ಗಳು, ಬಟ್ ಎಲ್ಲಕ್ಕಿಂತ ಇದು ನನಗೆ ಬೆಸ್ಟ್ ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿದೆ ಕೂಡ ನೋಡೋಕ್ಕೆ. ಇದು ಒಂದು ಚಿಕ್ಕದೊಂದು, ಒಂದು ಸ್ವಲ್ಪ ಇದು ಕಂಪೇರ್ ಮಾಡಿದರೆ ಸ್ವಲ್ಪ ದೊಡ್ಡದಂತ ಅನಿಸುತ್ತೆ. ಒಂದು ಚಿಕ್ಕದು, ಒಂದು ದೊಡ್ಡದು. ಆ್ಯಂಡ್ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ನೋಡಿ, ಜಿಪ್ ಹತ್ರ ಬಂದ್ಬಿಟ್ಟು ಈ ಲೇಯರ್ ಹಾಕಿದ್ದಾರೆ ನೋಡಿ, ಕಾಣಿಸ್ತಿಲ್ಲ. ಹಾಂ ನೋಡಿ, ಇಲ್ಲಿ ಇದು ಲೇಯರ್ ಹಾಕಿದ್ದಾರೆ. ಸೊ ಇದರಿಂದ ಗೆಟಪ್ ಅಂತಲೇ ಹೇಳ್ಬೋದು. ಮತ್ತು ಕಾಂಬಿನೇಷನ್ ಕೂಡ ಅಲ್ಟಿಮೇಟ್ ಆಗಿದೆ. ಜಸ್ಟ್ ಒಂದೇ ಒಂದು ಜಿಪ್ ಇರೋದು ಅಷ್ಟೇ. ಇದರಲ್ಲಿ ನಾವು ಎಲ್ಲ ಥಿಂಗ್ಸು ಕೂಡ ಇಡ್ಬೋದು. ಆ್ಯಂಡ್ ಇದು ಅಷ್ಟೇ, ಹ್ಯಾಂಡ್ಸು ಅಷ್ಟೇ ತುಂಬ ಕ್ವಾಲಿಟಿ ಇರೋಂಗಿದೆ. ನಾನು ಯೂಸ್ ಮಾಡ್ತಿದ್ದೀನಲ್ಲ, ಸೊ ಹಂಗಾಗಿ ನನಗೆ ಆಗಿರೋ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದು ಸ್ವಲ್ಪ ಕ್ವಾಲಿಟಿ ಇರೋಂಗಿದೆ. ಇದನ್ನು ನಾನು ಎಲ್ಲಿ ಬೈ ಮಾಡಿದೆ ಅಂತ ಅಂದರೆ ನೀವು ಅಂದ್ಕೊಂಡೇ ಇರಲ್ಲ, ಬೆಸ್ಟು ಸೆಲ್ಲಿಂಗ್ ಆ್ಯಪ್ ಅಂತ ಅಂದರೆ ಅದು ಮೀಶೋ. ಮೀಶೋಯಿಂದ ನಾನು ತಗೊಂಡಿದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಮೀಶೋದಲ್ಲಿ ಪ್ರಾಡಕ್ಟ್ ವೈಸು ತುಂಬ ಚೆನ್ನಾಗಿದೆ. ನಮಗೆ ರೀಸನಬಲ್ ಆಗಿ ಯಾವುದೇ ಪ್ರೈಸಲ್ಲಿ ನಮಗೆ ಬೇಕು ಅಂತ ಅಂದ್ಕೊಂಡಿರ್ತೀವೋ ಖಂಡಿತ ಅದು ಸಿಗುತ್ತೆ. ಫ್ರೆಂಡ್ಸ್, ನಾನು ಈ ಹ್ಯಾಂಡ್ ಬ್ಯಾಗ್ಸ್ನ ಯಾವ ಆ್ಯಪಿಂದ ಪರ್ಚೇಸ್ ಮಾಡಿದ್ದು ಅಂತ ಅಂದರೆ, ಬೆಸ್ಟ್ ಸೆಲ್ಲಿಂಗ್ ಆ್ಯಪ್ ಅಂತ ಅಂದರೆ ಅದು ಮೀಶೋ ಅಂತಲೇ ಹೇಳ್ಬೋದು. ನನಗೆ ಅದು ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ರೀಸನಬಲ್ ಆಗಿರುತ್ತೆ ಪ್ರೈಸ್ ಕೂಡ, ಆ್ಯಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ನಾವೇನು ಪ್ರೈಸಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿರ್ತೀವಿ ಆ ಪ್ರೈಸಲ್ಲಿ ಸಿಗುತ್ತೆ. ಹೈ ಕ್ವಾಲಿಟಿನೂ ಕೂಡ ಇರುತ್ತೆ ಆ್ಯಂಡ್ ಹೈ ಪ್ರೈಸು ಕೂಡ ಇರುತ್ತೆ. ನಾವು ನೋಡಿ ತೊಗೋಬೇಕು ಅಷ್ಟೇ. ಆ್ಯಂಡ್ ಸೆವೆನ್ ಡೇಸ್ ಕೂಡ ನಮಗೆ ರಿಟರ್ನ್ ಆಪ್ಷನ್ ಇರುತ್ತೆ, ಮತ್ತು ಎಕ್ಸ್ಚೇಂಜ್ಗೂ ಕೂಡ ಟೈಮ್ ಇರುತ್ತೆ. ಸೊ ಹಂಗಾಗಿ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಮತ್ತು ತುಂಬ ಈಸಿಯಾಗಿ ಕೂಡ ನಾವು ಆ್ಯಪನ್ನು ಅದನ್ನು ಯೂಸ್ ಮಾಡ್ಬೋದು. ಕೆಲವೊಂದು ಸಲ ಈ ಫ್ಲಿಪ್ಕಾರ್ಟಲ್ಲೆಲ್ಲ ಎಂತ ಆಗುತ್ತೆ ಅಂತ ಅಂದರೆ, ನಾವು ನಾವು ಏನೋ ಮಾಡೋಕ್ಕೋಗಿ ಇನ್ನೇನೋ ಆಗೋಗಿರುತ್ತೆ.
ಗೊತ್ತಿರಲ್ಲ ನಮಗೆ ಒಂದು ಸಲ ಬುಕ್ ಮಾಡಿದ್ಮೇಲೆ ಅದು ರಿಟರ್ನ್ ಆಪ್ಷನ್ ಇದೆಯೋ ಇಲ್ವೋ ಅಂತ ನಮಗೆ ಗೊತ್ತಾಗಲ್ಲ. ಬಟ್ ಇದರಲ್ಲಿ ನಾವು ಈಸಿಯಾಗಿ ರಿಟರ್ನ್ ಆಪ್ಷನ್ ಆಗಲಿ ಪ್ರತಿಯೊಂದನ್ನೇ ಆಗಲಿ ನಾವು ಈಸಿಯಾಗಿ ಐಡೆಂಟಿಫೈ ಮಾಡ್ಬೋದು. ಸೊ ಹಂಗಾಗಿ ನನಗಿದು ಬೆಸ್ಟ್ ಆ್ಯಪ್ ಅಂತ ಅನಿಸುತ್ತೆ. ಹಾಂ, ಮತ್ತು ತುಂಬ ರೀಸನಬಲ್ ಕೂಡ ಸಿಗುತ್ತೆ ನಮಗೆ. ನಾನು ಆಲ್ಮೋಸ್ಟ್ ಹುಡ್ಕೋದು ಚೀಪ್ ಆ್ಯಂಡ್ ಬೆಸ್ಟಾಗೇ. ತುಂಬ ನನಗೆ ಕಡಿಮೆ ಪ್ರೈಸ್ ಇರಬೇಕು ಮತ್ತು ಕ್ವಾಲಿಟಿ ಕೂಡ ಹಂಗೆ ಇರಬೇಕು, ಅಂದರೆ ಚೆನ್ನಾಗಿರಬೇಕು ಅಂತ ಪ್ರಾಡಕ್ಟೇ ನಾನು ಹುಡ್ಕೋದು. ಮತ್ತು ರಿವ್ಯೂ ನಾವು ರಿವ್ಯೂ ನೋಡಿ ತೊಗೋಬೇಕು ಫ್ರೆಂಡ್ಸ್. ಪ್ರೈಸು ಸ್ವಲ್ಪ ಕಡಿಮೆ ಇದೆ ಅಂತ ಅಂದ ಮಾತ್ರಕ್ಕೆ ಯಾವುದೇ ರೀತಿ ಕ್ವಾಲಿಟಿ ಇಶ್ಯೂ ಇರೋದಿಲ್ಲ. ಪ್ರತಿಯೊಂದು ಪ್ರಾಡಕ್ಟು ಅಷ್ಟೇ, ನಾವು ಬೈ ಮಾಡಬೇಕಾದ್ರೆ ಇನ್ನೊಬ್ಬರು ತೊಗೊಂಡಿರ್ತಾರಲ್ಲ, ರಿವ್ಯೂ ಹಾಕಿರ್ತಾರಲ್ಲ ನೋಡಿ, ಅದನ್ನು ನಾವು ನೋಡಿಬಿಟ್ಟು ತೊಗೋಬೇಕು. ಅದು ಬಿಟ್ಟರೆ ಇನ್ನೇನು ಕಂಪ್ಲೇಂಟ್ಸ್ ಇಲ್ಲ ಅಂತ ಅನಿಸುತ್ತೆ. ಕೆಲವೊಂದು ಸಲ ಪ್ರಾಡಕ್ಟ್ ಮಿಸ್ ಆಗಿರುತ್ತೆ, ಮತ್ತು ನಾವು ಬುಕ್ ಮಾಡಿರೋ ಪ್ರಾಡಕ್ಟೇ ಒಂದು, ಅದು ಬಂದಿರೋ ಪ್ರಾಡಕ್ಟೇ ಇನ್ನೊಂದಾಗಿರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಕೂಡ ಯೂಸ್ ಮಾಡ್ತಾರಲ್ಲ, ಸೊ ಕೆಲವೊಂದು ಮಿಸ್ಟೇಕ್ಸ್ ಆಗುತ್ತೆ. ಅದನ್ನು ನಾವು ಐಡೆಂಟಿಫೈ ಮಾಡ್ಕೊಂಡು ರಿಟರ್ನ್ ಕೊಟ್ಟರು ರಿಟರ್ನ್ ಕೊಡ್ಬೋದು, ಇಲ್ಲ ನಮಗೆ ಬೇಡ ಅಂತ ಅಂದರೆ ಎಕ್ಸ್ಚೇಂಜ್ ಕೂಡ ಮಾಡ್ಕೊಬೋದು, ಅದರಲ್ಲೇನು ತಲೆಬಿಸಿ ಇಲ್ಲ. ಮತ್ತು ನಾನು ತಗೊಂಡಿರೋ ಎಲ್ಲ ಪ್ರಾಡಕ್ಟ್ಸು ಅಷ್ಟೇ ಮೀಶೋದಲ್ಲೇ ನಾನು ಪರ್ಚೇಸ್ ಮಾಡೋದು. ನಾನು ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಗೊತ್ತಿರೋ ಹಂಗೆ ನಾನು ಆನ್ಲೈನ್ ಶಾಪಿಂಗು ಮಾಡ್ತಾಯಿರೋದು ಅಂತಂದರೆ ಅದು ಮೀಶೋ ಆ್ಯಪಲ್ಲೇ. ಇನ್ನೊಂದು ಎರಡು ಮೂರು ಆ್ಯಪಲ್ಲಿ ನಾನು ಮಾಡಿದೆ, ಬಟ್ ಅದು ನನಗೆ ಯಾವುದೂ ಅಷ್ಟು ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಸೊ ಹಂಗಾಗಿ Meesho Meesho is a best online ಶಾಪಿಂಗ್ಗೆ app ಅಂತ ಹೇಳ್ಬೋದು. ಎಲ್ಲ ಹೇಳ್ದೆ, ಇದು ಪ್ರೈಸ್ ಎಷ್ಟು ಅಂತ ನಾನು ಹೇಳ್ತಾ ಇಲ್ಲ ಅಂತ ಅನ್ಕೊತಿದ್ದೀರಾ, ಖಂಡಿತ ಹೇಳ್ತೀನಿ. ಇದು ಪ್ರೈಸ್ ಬಂದ್ಬಿಟ್ಟು ನೀವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಅಷ್ಟು ಕಡಿಮೆ ಇದೆ. ಎಷ್ಟು ಅಂತ ಅಂದರೆ just ಒನ್ ಫಾರ್ಟಿ ರುಪೀಸ್ಗೆ ನಮಗೆ ಟೂ ಪೀಸಸ್ ಇದೆ. ಖಂಡಿತ ನನಗಂತೂ ಖುಷಿ ಆಯಿತು. just ಒನ್ ಫಾರ್ಟಿ ರುಪೀಸಿಗೆ ಎರಡು ಹ್ಯಾಂಡ್ ಬ್ಯಾಗ್ಸು ಅಂತಂದರೆ ಖಂಡಿತ ನಂಬೋಕ್ಕಾಗಲ್ಲ. ಈವನ್ ನೀವು ಹೊರ್ಗಡೆ ಇದನ್ನು ಕೇಳ್ತೀನಿ ಅಂತ ಅಂದರೆ ಜಸ್ಟ್ ಕನಿಷ್ಠ ಅಂದರೂ ಒಂದು ಟೂ ಹಂಡ್ರೆಡ್ ರುಪೀಸಾದ್ರು ಇದ್ದೇ ಇರುತ್ತೆ. ನಾನು ಸುಮಾರು ಸಲ ಕೇಳಿದ್ದೀನಿ, ಅಂದರೆ ಈ ಥರ ಅಲ್ಲ, ಈ ಥರ ಪ್ರಾಡಕ್ಟ್ ಅಲ್ಲ, ಇದ್ರ ಇದರಲ್ಲೇ ಸ್ವಲ್ಪ ಆಲ್ಟರ್ ಇರೋ ಪ್ರಾಡಕ್ಟ್ನ ಕೇಳಿದ್ದೀನಿ. ಟೂ ಫಿಫ್ಟಿ ಟೂ ಹಂಡ್ರೆಡ್ಗಂತೂ ಕಡಿಮೆ ಕೊಡೋದೇ ಇಲ್ಲ. ಬಟ್ ಇದರಲ್ಲಿ ಮಾತ್ರ just ಒನ್ ಫಾರ್ಟಿ ರುಪೀಸಿಗೆ ಟೂ ಹ್ಯಾಂಡ್ ಬ್ಯಾಗ್ಸ್ ಅಂತಂದರೆ ಖುಷಿಯಾಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡೋಣ, ಈ ಥರ ಹ್ಯಾಂಡ್ ಬ್ಯಾಗ್ಸ್ನ ನಾನು ಸರ್ಚ್ ಮಾಡ್ತಿರ್ತೀನಿ. ಮತ್ತು ಏನು ಗೊತ್ತಾ, ನಾನು ಯಾವುದು ಕಡಿಮೆ ಪ್ರೈಸ್ ಇರುತ್ತೋ ಅದನ್ನು ತುಂಬ ನೋಡ್ತಾ ಇರ್ತೀನಿ. ಮೆಸೇಜ್ ಬರ್ತಿರುತ್ತಲ್ಲ, ಮತ್ತು ಇದು ಬೆಸ್ಟ್ ಸೆಲ್ಲಿಂಗು ಅವರ್ಸು ಕೂಡ ಇರುತ್ತೆ ನೋಡಿ ಅದರಲ್ಲಿ, ಆಫರ್ಸಲ್ಲಿ ಹಿಂಗೇನಾದ್ರು ಫೆಸ್ಟಿವಲ್ ಆಫರ್ಸು ಕೂಡ ಇರುತ್ತೆ, ಮೆಗಾ ಆಫರ್ಸ್ ಎಲ್ಲ. ಆವಾಗ ನೀವು ಒಂದು ಸಲ ನೋಡಿ ಚೆಕ್ಔಟ್ ಮಾಡಿ ನೋಡಿ, ಅದರಲ್ಲೂ ಕೂಡ ತುಂಬ ಆಫರ್ಸ್ಗಳಿರುತ್ತೆ. ನಾನು ಮೀಶೋ ಆ್ಯಪ್ನ ಶುರು ಮಾಡೋಕೆ ಹಿಡಿದು ಒಂದು ಮೂರ್ನಾಲ್ಕು ವರ್ಷ ಆಗಿರ್ಬೋದು. ಆವಾಗಿಂದನೂ ಕೂಡ ನಾನು ಮೀಶೋದಲ್ಲೇ ಬೈ ಮಾಡೋದು. ಆ್ಯಂಡ್ ತುಂಬ ಪ್ರಾಡಕ್ಟ್ನ ತಗೊಂಡಿದ್ದೀನಿ ಮೀಶೋಯಿಂದ. ಮತ್ತು ಬ್ಯಾಂಗಲ್ಸ್ ಆಗಿರ್ಬೋದು, ಮತ್ತು ನೆಕ್ ಚೈನ್ಸ್ ಆಗಿರ್ಬೋದು, ಮತ್ತು ಮನೆಗೇನಾದರೂ ಹಿಂಗೆ ಡೆಕೋರೇಟಿವ್ ಐಟಮ್ಸ್ ಆಗಿರ್ಬೋದು, ಮತ್ತು ಮತ್ತು ಕ್ಲಾತು ಕೂಡ ನಾನು ತುಂಬ ತಗೊಂಡಿದ್ದೀನಿ. ಎಸ್ಪೆಷಲಿ ಸೀರೆ ಯಾವುದೂ ತೊಗೊಂಡಿಲ್ಲ. ಆ ಸೀರೆ ಜಸ್ಟ್ ಒಂದೇ ಒಂದು ತಗೊಂಡಿದ್ದೀನಿ ಅಷ್ಟೇ. ಬ್ಲೂ ಕಲರ್ ಸ್ಯಾರಿ ಒಂದು ತಗೊಂಡಿದ್ದೀನಿ, just ಟೂ ಫಿಫ್ಟಿ ರುಪೀಸ್ಗೆ ಕಾಟನ್ ಸೀರೆ, ತುಂಬ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು.
ಇದ್ರ ಜೊತೆ ನಾನು ಶೋ ಐಟಮು ಕೂಡ ಈ ಥರದ್ದೆಲ್ಲ ತಗೊಂಡಿದ್ದೀನಿ. ಜಸ್ಟ್ ಇದು ಅಷ್ಟೇ ಒನ್ ಟ್ವೆಂಟಿ ರುಪೀಸ್ಗೇನೋ ಸಿಕ್ಸ್ ಪೀಸಸ್ ಏನೋ ಇದೆ. ತುಂಬ ಚೆನ್ನಾಗಿದೆ, ಒಂದೊಂದು ಒಂದೊಂದು ಥರ ಡಿಫ್ರೆಂಟಾಗಿದೆ. ಹಿಂಗೆ ಟಿ ವಿ ಏನಾದ್ರು ಟಿ ವಿ ಹತ್ರನೋ ಇಲ್ಲೋ ಶೋಕೇಸ್ ಹತ್ರನೋ ಏನಾದ್ರು ಇಡೋಕ್ಕೆ ತುಂಬ ಚೆನ್ನಾಗಿದೆ. ಮತ್ತು ನಾನು ತುಂಬ ಬೈ ಮಾಡೋದು ಅಂತಂದರೆ ಮಕ್ಳ ಬಟ್ಟೆನೇ. ಮಕ್ಕಳಿಗೆ ಎಷ್ಟು ಇದ್ರೂ ಕೂಡ ಸಾಕಾಗಲ್ಲ ಮಕ್ಳ ಬಟ್ಟೆ. ಸೊ ಹಂಗಾಗಿ ಮಕ್ಳ ಬಟ್ಟೆ ನಾನು ತುಂಬ ಬೈ ಮಾಡ್ತಿರ್ತೀನಿ. ಈ ರೀಸೆಂಟಾಗಿ ತಗೊಂಡಿದ್ದು ಫ್ರೆಂಡ್ಸ್ ಇದು ನೋಡಿ, ತುಂಬ ಚೆನ್ನಾಗಿದೆ. ಇದೊಂಥರ ಹಾಫ್ ನೈಟಿ ಥರ, ಒಂಥರ ಫ್ರಾಕ್ ಥರನೂ ಇರ್ಬ ಕಾಣುತ್ತೆ, ಮತ್ತು ಇದು ಹಾಫ್ ನೈಟಿ ಥರನೂ ಇದೆ ನೋಡಿ, ಇಷ್ಟಿದೆ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ನನಗೆ ತ್ರೀ ಪೀಸ್ ಬಂದಿದೆ. ಇದ್ರ ಪ್ರೈಸು ಅಷ್ಟೇ ತುಂಬ ಚೆನ್ನಾಗಿದೆ. ತ್ರೀ ಟ್ವೆಂಟಿ ರುಪೀಸ್ ಏನೋ, ತ್ರೀ ತ್ರೀ ಟ್ವೆಂಟಿ ರುಪೀಸಿಗೆ ನಮಗೆ ತ್ರೀ ಪೀಸ್ ಏನೋ ಇದೆ. ಇನ್ನೊಂದು ಎರಡು ಯೂಸ್ ಮಾಡಿದ್ದಾಳೆ, ಇದು ಜಾಸ್ತಿ ಯೂಸ್ ಮಾಡಿಲ್ಲ, ಇದು ಒಂದೇ ಒನ್ ಟೈಮ್ ಹಾಕಿರೋದು. ಇದು ಏನು ಸಮ್ಮರ್ ಸೀಸನೆಲ್ಲ ವೇರ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಹಿಂಗೆ ಏನಾರು ಟೌನ್ಗೆ ಏನಾರು ಹೋಗೋದಿತ್ತು ಅಂತಂದರೆ ವೇರ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಇದರಲ್ಲಿ ಮೂರು ಪೀಸ್ ಏನೋ ನಾನು ತಗೊಂಡಿರೋದು, ಅಂದರೆ ಒಂದೇ ಪ್ರೈಸ್ಗೆ ಮೂರು ಪೀಸ್ ಬಂದಿದೆ. ಅವೆರಡು ಜಾಸ್ತಿ ಯೂಸ್ ಮಾಡಿದ್ದಾಳೆ. ಮತ್ತು ಇದು ಅಷ್ಟೇ, ಇದು ನಾನು ಅಷ್ಟು ಯೂಸ್ ಮಾಡಿಲ್ಲ. ಇದು ಚೆನ್ನಾಗಿದೆ, ಕ್ವಾಲಿಟಿ ವೈಸು ಕೂಡ ಚೆನ್ನಾಗಿದೆ. ತ್ರೀ ಮಕ್ಕಳಿಗೆ ಎಷ್ಟಿದ್ರೂ ಸಾಕಾಗಲ್ವಲ್ಲ, ಹಾಗಾಗಿ ನಾನು ಜಾಸ್ತಿ ಮೋರ್ ಓವರ್ ಮಕ್ಕಳಿಗೆ ತಗೊಂತ ಇರ್ತೀನಿ. ಯಾವುದಾದ್ರೂ ಕಡಿಮೆ ಪ್ರೈಸಲ್ಲಿ ಬಂದಿದೆಯಾ ಅಂತ ಹೇಳಿ ಹುಡುಕ್ತಾ ಇರ್ತೀನಿ. ಹಾಗೆ ಇದು ಕೂಡ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನೊಂದೆರಡು ಬುಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೈಜು ಇದೆ ಇದರಲ್ಲಿ. ನಾನು ಸೆವೆನ್ ಟು ಏಯ್ಟ್ ಇಯರ್ಸಿಗೆ ಬುಕ್ ಮಾಡಿದ್ದು. ಇದರಲ್ಲಿ ನಮಗೆ ಟೆನ್ ಟು ಟ್ವೆಲ್ ಇಯರ್ಸಿಗೆ ಏನೋ ತನಕನೂ ಕೂಡ ಇದೆ. ಆ್ಯಂಡ್ ಇದು ಪ್ರೈಸ್ ನೀವು ಖಂಡಿತ ಶಾಕ್ ಆಗ್ತೀರಾ. ನಾವು ಹೊರ್ಗಡೆ ಇಲ್ಲಿ ಸದ್ಯ ನಾವು ಚಿಕ್ಕಮಂಗ್ಳೂರಲ್ಲಿ ತಗೊಳ್ತೀವಿ ಅಂತಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹಂಗಾಗಿ ನಾನಿಲ್ಲಿ ಅಷ್ಟೊಂದೇನು ಬೈ ಮಾಡೋದಿಲ್ಲ. ನಾನು ಏನಿದ್ರು ಊರಿಗೆ ಹೋಗ್ಬಿಡ್ತೀನಿ, ಊರಲ್ಲೇ ತಂದುಬಿಡ್ತೀನಿ. ಇಲ್ಲಿ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಕೆಲವೊಂದು ಸಲ ಮಕ್ಕಳು ಬಟ್ಟೆಗಳಿಗೆ ಮಾತ್ರ ನಾನು ಇಲ್ಲಿ ತಗೊಳ್ಳೋದು ಅಷ್ಟೇ. ಬ್ಲ್ಯಾಕು ಮತ್ತು ಬೇಬಿ ಪಿಂಕ್ ಒಂದು ಮತ್ತು ಡಾರ್ಕ್ ಪಿಂಕ್ ಒಂದು, ಮೂರು ಕಲರ್ಸ್ ಬಂದಿದೆ. ಸೊ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ನೀವು ಇದರಲ್ಲಿ ಏನು ಸೈಜ್ ವೈಸ್ ತಗೊಳ್ತೀರಾ ಅಂತಂದರೆ ಪ್ರೈಸ್ ಇನ್ನೂ ಸ್ವಲ್ಪ ಕಡಿಮೆ ಇದೆ. ಒನ್ ಟೂ ಇಯರ್ಸು ಅಂದರೆ ಸ್ಮಾಲ್ ಸೈಜೆಲ್ಲ ಸೈಜೆಲ್ಲ ಬರುತ್ತೆ. ಇನ್ನು ಟೂ ಇಯರ್ಸು ಟು ಫೋರ್ ಇಯರ್ಸು ಈ ಥರಕ್ಕೆಲ್ಲ ನೀವು ತಗೊಳ್ತೀರಾ ಅಂತ ಅಂದರೆ ಪ್ರೈಸ್ ಸ್ವಲ್ಪ ಕಡಿಮೆ ಆಗುತ್ತೆ. ಏ ಸ್ವಲ್ಪ ನಾವೇನು ಏಜ್ ವೈಸು ಜಾಸ್ತಿ ತಗೋತೀವಿ ಅಂತ ಅಂದರೆ ಸ್ವಲ್ಪ ಪ್ರೈಸು ಜಾಸ್ತಿ ಇರುತ್ತೆ. ಇದು ನಾನು ತಗೊಂಡಿರೋದು ಸೆವೆನ್ ಟು ಏಯ್ಟ್ ಇಯರ್ಸು, ಒಂಚೂರು ದೊಡ್ಡದೇ ಇರಲಿ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಹಂಗಾಗಿ ಇದಕ್ಕೆ ತ್ರೀ ಟ್ವೆಂಟಿ ಇದೆ price. Ten I think ten to ಟ್ವೆಲ್ವರೆಗೂ ಕೂಡ ತ್ರೀ ಟ್ವೆಂಟಿನೇ ಇರೋದು. ತುಂಬ ಪ್ರೈ ಚೆನ್ನಾಗಿದೆ ಪ್ರೈಸ್ ವೈಸು ಕೂಡ ಆ್ಯಂಡ್ ಕ್ವಾಲಿಟಿ ವೈಸು ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದ್ರ ಪ್ರಾಡಕ್ಟ್ ಲಿಂಕ್ ಬಂದ್ಬಿಟ್ಟು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ಚೆಕ್ಔಟ್ ಮಾಡಿ ನೋಡಿ. ಖಂಡಿತ ನಿಮಗೆ ಇಷ್ಟ ಆದರೆ ನೀವು ಬೈ ಮಾಡ್ಕೊಳ್ಳಿ. ಆ್ಯಂಡ್ ಮೀಶೋದಲ್ಲಿ ನೀವು ಜಾಸ್ತಿ ಬೈ ಮಾಡಿ ಫ್ರೆಂಡ್ಸ್, ಖಂಡಿತ ನಿಮಗೆ ಪ್ರೈಸಿಗೆ ರೀಸನಬಲ್ ಆಗಿ ಕೂಡ ಇರುತ್ತೆ, ಕ್ವಾಲಿಟಿ ವೈಸಲ್ಲೂ ಕೂಡ ಯಾವುದೇ ಇಶ್ಯೂ ಇರೋದಿಲ್ಲ. ಮತ್ತು ತುಂಬಾ ಚೆನ್ನಾಗಿದೆ, ಬೆಸ್ಟ್ ಸೆಲ್ಲಿಂಗ್ ಆ್ಯಪು ಅಂತಲೇ ಹೇಳ್ಬೋದು. ಈ ಥರ ವೇರ್ಸ್ ಎಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮಕ್ಕಳುಗಳು. ಆ್ಯಂಡ್ ನೈಟ್ ವೇರಿಗಂತೂ ತುಂಬ ಚೆನ್ನಾಗಿದೆ. ಎಲ್ಲ ಸೀಸನ್ ವೈಸಲ್ಲೂ ಕೂಡ ಇದನ್ನು ವೇರ್ ಮಾಡ್ಬೋದು. ಕಾಟನ್ ಆಗಿರೋದ್ರಿಂದ ಯಾವುದೇ ರೀತಿ ಮಕ್ಕಳಿಗೆ ರ್ಯಾಷಸ್ ಆಗಲಿ ಮತ್ತೊಂದಾಗಲಿ ಏನು ಇರಿಟೇಷನ್ ಆಗಲಿ ಆಗೋದಿಲ್ಲ ಎಸ್ಪೆಷಲಿ. ಹಾಗಾಗಿ ನಾನು ಇದನ್ನು ಬೈ ಮಾಡಿದ್ದು. ನನ್ನ ಮಗಳಿಗೆ ಈ ಥರ ಸಾಫ್ಟಾಗೇ ಇರಬೇಕು, ಇರಿಟೇಷನ್ ಆಗೋದಾದರೆ ಅವಳು ಹಾಕೋದಿಲ್ಲ. ಹಾಂಡ್ ಬ್ಯಾಗ್ ಕೂಡ ಅಷ್ಟೇ ಫ್ರೆಂಡ್ಸ್, ನಾನು ಹ್ಯಾಂಡ್ ಬ್ಯಾಗ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದ್ಸಲ ನೀವು ಚೆಕ್ಔಟ್ ಮಾಡಿ ನೋಡಿ, ಖಂಡಿತ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದರೆ ಬೈ ಮಾಡಿ. ಕ್ವಾಲಿಟಿ ನಿಮಗೆ ಹೇಗನ್ನಿಸ್ತು ಎಕ್ಸ್ಪೀರಿಯೆನ್ಸು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ಈ ರೀತಿ ಕಮೆಂಟ್ ಮಾಡಿದ್ದು ನನಗೆ ತುಂಬಾ ಖುಷಿ ಆಯಿತು. ನಂಗೆ ಈ ಥರ ಕಮೆಂಟ್ ಮಾಡೋದ್ರಿಂದ ನನಗೆ ಒಳ್ಳೆಯ ಒಂದು ಟಾಪಿಕ್ ಸಿಕ್ದಂಗೆ ಆಗುತ್ತೆ, ಒಂದು ಕಂಟೆಂಟ್ ಸಿಕ್ದಂಗೆ ಆಗುತ್ತೆ ವೀಡಿಯೋ ಮಾಡೋಕ್ಕೆ. ನಿಮಗೂ ಕೂಡ ಡೈಲಿ ವ್ಲಾಗ್ನ ನೋಡಿ ಬೇಜಾರಾಗಿರುತ್ತೆ, ಈ ಥರ ಮಿಕ್ಸಪ್ ಕಂಟೆಂಟ್ನ ನಾನು ಮಾಡೋದ್ರಿಂದ ನಿಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ, ಏನು ಮಾಡಿದಾರಪ್ಪ ಇವರು, ಇವತ್ತೇನು ಮಾಡಿದ್ದಾರೆ ವೀಡಿಯೋನ ಅಂತ ಹೇಳ್ಬಿಟ್ಟು. ಸೊ ಆ ರೀತಿ ನನ್ನ ವ್ಯೂವರ್ಸ್ನ ಅಟ್ರ್ಯಾಕ್ಟ್ ಮಾಡ್ಕೋಬೇಕು ಅಂತ ತುಂಬಾ ಪ್ರಯತ್ನ ಪಡ್ತಾ ಇದ್ದೀನಿ, ಬಟ್ ಆಗ್ತಾ ಇಲ್ಲ, ನನಗೆ ಅಷ್ಟು ಐಡಿಯಾ ಸಿಗ್ತಿಲ್ಲ. ಯಾರೆಲ್ಲ ನಾವು ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಮೇಡಮ್ ನೀವು ಈ ರೀತಿ ಕಮೆ ಸಾರಿ ವೀಡಿಯೋನ ಮಾಡಿ ಇಂಟ್ರೆಸ್ಟ್ ಇರುತ್ತೆ ನಮಗೆ ಅಂತ ಅನ್ನೋರು ಕಮೆಂಟ್ ಸೆಕ್ಷನ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಬೇರೆ ಸ ಬೇರೆಯವ್ರನ್ನೆಲ್ಲ ವೀಡಿಯೋ ನೋಡ್ತಿರ್ತೀನಲ್ಲ, ಸೊ ಅವರಿಗೆಲ್ಲ ಎಷ್ಟೊಂದು ಕಮೆಂಟ್ಸ್ ಬಂದಿರುತ್ತೆ, ವ್ಯೂಸು ಕೂಡ ಅಷ್ಟೇ ಇರುತ್ತೆ. ಬಟ್ ನನಗೆ ಆ ಥರ ಕಮೆಂಟ್ಸ್ ಬರ್ತಾ ಇಲ್ವಲ್ಲ, ನಾನು ಯಾವಾಗ ಅವ್ರ ಥರ ಕಮೆಂಟಿಗೆ ಆನ್ಸರ್ ಮಾಡೋದು ಅಂತ ಅಂದ್ಕೊಳ್ತಾ ಇರ್ತೀನಿ. ನೋಡೋಣ, ಫ್ಯೂಚರಲ್ಲಿ ಏನಾದರೂ ಬಂದರೂ ಬರ್ಬೋದು. ಈಗ ಅಷ್ಟು ಬರ್ತಿಲ್ಲ ಕಮೆಂಟ್ಸ್ ಎಲ್ಲ. ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ, ನನಗೆ ಖುಷಿ ಆಗುತ್ತೆ.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಕ್ಕೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದರೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.